ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಉಪ್ಪಿನ ದೀಪಾರಾಧನೆ. ಹೌದಾ, ಉಪ್ಪಿನ ದೀಪಾರಾಧನೆ. ಈ ರೀತಿಯ ದೀಪಾರಾಧನೆ ಮಾಡಿ ನೋಡಿ, ನಿಮ್ಮ ಕಷ್ಟಗಳಿಗೆ ದೂರವಾಗುತ್ತದೆ. ಹೌದಾ, ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾಳೆ. ವೀಕ್ಷಕರೇ, ನಿಮ್ಮ ಕಷ್ಟ ಏನಿದೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿದ್ದರೆ ಇದನ್ನು ಸಣ್ಣ ಕೆಲಸ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ತಾಮ್ರದ ತಟ್ಟೆಯಲ್ಲಿ, ಹೌದಾ, ವೃತ್ತಾಕಾರದ ಒಂದು ಹೂವನ್ನು ಹಾಕೊಳ್ಳಿ. ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ವೃತ್ತಾಕಾರದ ಹೂವು ಹಾಕೊಳ್ಳಿ. ಮತ್ತೆ ಎರಡು ಮಣ್ಣಿನ ದೀಪ ಇಟ್ಕೊಳ್ಳಿ. ಮಣ್ಣಿನ ದೀಪ, ಮೊದಲನೇ ಮಣ್ಣಿನ ದೀಪ ಮೇಲೆ ಒಂದು ಶೇರ್ ಅಡಿಕೆ, ಅಡಿಕೆ ಅಲ್ಲ ಅಕ್ಕಿ, ನಿಮ್ಮ ಕೈಯ ಮುಷ್ಟಿಯಷ್ಟು ಅಕ್ಕಿ ಹಾಕಬೇಕು. ಅದರ ಮೇಲೆ ಇನ್ನೊಂದು ದೀಪ ಹಚ್ಚಿ ಅದಕ್ಕೆ ಬೆಂಕಿ ಹಚ್ಚಿ ಎಣ್ಣೆ ಹಚ್ಚಿಬಿಟ್ಟು ನೀವು ಮಹಾಲಕ್ಷ್ಮಿ ಫೋಟೋಗೆ 3 ದಿನ ಆರತಿ ದೀಪ, ಅಂದರೆ 3 ದಿನ ಆ ಫೋಟೋಗೆ ಆರತಿ ಮಾಡಬೇಕು. ಆರತಿ ಅಂದರೆ ಪೂಜೆ ಮಾಡಿ ಆ ಮಹಾಲಕ್ಷ್ಮಿ ಫೋಟೋಗೆ ಸಾಕು ವೀಕ್ಷಕರೇ. ನೀವು 3 ದಿವಸ ನೀವು ಕೋಟ್ಯಾಧೀಶ್ವರ ಆಗೋದು ತುಂಬ ಸಾಧ್ಯತೆ ಇದೆ. 3 ದಿವಸ ನೀವು ನಿಮ್ಮ ಕೈಯಲ್ಲಿ ಹಣ, ಆಕಾಂಕ್ಷ, ಆಸ್ತಿ, ಐಶ್ವರ್ಯ ಮತ್ತು ಆರೋಗ್ಯ ಸಮಸ್ಯೆ ಎಲ್ಲ, ಹೌದಾ, ಕಷ್ಟನೇ ಇರೋಲ್ಲ ನಿಮ್ಮ ಜೀವನದಲ್ಲಿ, ಸಂತೋಷವಾಗಿರ್ತೀರ ನೀವು. ನೀವಾಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಪಾಡಿಗೆ ನೀವು ಇರ್ತೀರ, ನಿಮ್ಮ ಪಾಡಿಗೆ ನಿಮಗೆ ಯಾರೂ ಮುಟ್ಟಲ್ಲ, ಕೆಣಕೋದಿಲ್ಲ ನಿಮ್ಗೆ ಯಾರು, ಹೌದಾ. ಆ ರೀತಿ ಒಂದು ಸುಲಭವಾದ ತಂತ್ರ ನೀವು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಹೌದಾ. 3 ದಿನ ದೀಪ ಅರ್ಪಣೆ ಮಾಡಬೇಕು ಆ ಮಹಾಲಕ್ಷ್ಮಿ ಫೋಟೋಗೆ. ಫೋಟೋ ಆಗಿರ್ಬೋದು, ಇಲ್ಲ ಮೂರ್ತಿ ಆಗಿರ್ಬೋದು. 3 ದಿನ ಮಾಡಿದರೆ ಸಾಕು ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಕಷ್ಟ ನಷ್ಟ ಎಲ್ಲ ತಕ್ಷಣ ಹೋಗ್ಬಿಡುತ್ತೆ. ಹೌದಾ ವೀಕ್ಷಕರೇ. ಇದು ಕೆಲಸ ಮಾಡುವಾಗ ನಿಮ್ಮ ಮನೆಯಲ್ಲಿ ನೀವು 3 ದಿನ ಮಾಂಸಾಹಾರಿ ಊಟ ಮುಟ್ಟಬಾರ್ದು. ಮತ್ತು ನೀವು ಗೋಮೂತ್ರವನ್ನು ನಿಮ್ಮ ಮನೆಗೆ ಇದು ಮಾಡಬೇಕು, ಸ್ವಲ್ಪ ಸಿಡಿಸಬೇಕು. ಮೂಲೆ ಮೂಲೆಗೆ ಗೋಮೂತ್ರನ ಸಿಡಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಕಷ್ಟ ನಷ್ಟ ಎಲ್ಲ ಹೋಗುತ್ತೆ. ಹೌದಾ ವೀಕ್ಷಕರೇ. ಇದೊಂದು ಕೆಲಸ ಎಲ್ಲಿ ಯಾವಾಗ ಮಾಡಬೇಕಂತ ಹೇಳ, ಇದೊಂದು ಕೆಲಸ ರವಿವಾರ ಮಾಡಿ, ರಾತ್ರಿ ಅಥವಾ ಬೆಳಗ್ಗೆ. ರವಿವಾರ ರಾತ್ರಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ ಎಷ್ಟು ಗಂಟೆಗೆ? 10 ಗಂಟೆ ಇಲ್ಲ 11 ಗಂಟೆಗೆ ಮಾಡಿ, ಊಟ ಆದಮೇಲೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ. ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ. ಇದು ಒಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಮಕ್ಕಳ ಮತ್ತು ಕಿರಿದರೆ, ಮದುವೆ, ಹೌದಾ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.